ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ ಎಲ್ಲರಿಗೂ. Welcome to
Ambika Santosh kutumba vlogs.
ಬರ್ರಿ ಇವತ್ತಿಂದು
ವ್ಲಾಗ್ ಮಾಡಮಿ.
ಹಾ.
ಸ್ಟಾರ್ಟ್ ಮಾಡಮ್ ವ್ಲಾಗ್.
ಚಿಕ್ಕು ಮಿಕ್ಕೊಂಡನು ಸ್ವಲ್ಪ ಸ್ವಲ್ಪ ಕಲೀಲಿಕತ್ತಾರ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಿ. ಏನದ ಏನಿಲ್ಲ ಅಂತ ಕೇಸನ. ನೀವು ಜಾಸ್ತಿ ಯಾರು ವಿಡಿಯೋಗ ಲೈಕೇ ಮಾಡಲ್ಲ ಇಲ್ಲ. ಏನ್ ಮಾಡ್ಬೇಕು ವಿಡಿಯೋ ಇಷ್ಟ ಆಯ್ತಂದ್ರ ಚಿಕ್ಕು ಮಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತ
ಬೆಲ್ ಐಕನ್ ಪ್ರೆಸ್ ಮಾಡಿ.
ಪ್ರೆಸ್ ಮಾಡ್ರಿ.
ಹಾ, ಹಿಂಗದ ನೋಡ್ರಿ. ಸೊ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅನ್ಕೋತ ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಾಮಿ ನೋಡ್ರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ನಾವೇನು ಯಾರಿಗೇನು ಫೋರ್ಸ್ ಮಾಡ್ಲಕತ್ತಿಲ್ಲ, ಹೌದಿಲ್ಲಪ್ಪ? ಸೊ ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ರತ್ ನೋಡ್ರಿ. ನಾನು ನಿನ್ನೆ ರಾತ್ರಿ ಇಡ್ಲಿ ರವೆ ಎಷ್ಟು ಚಂದ ನೆನಿಟ್ಟಿದ್ ನೋಡ್ರಿ. ಈಗ ಭಾರಿ ಚಂದ ಖಮೀರ್ ಆಗ್ಯದ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಒಂದ್ ಕಡೆಗೆ ಇಡ್ಲಿಗೆ ಇಡ್ತೀನಿ, ಒಂದ್ ಕಡೆಗೆ ಸಾರು ಪಾಣೆ ಹೊಡೆದು ಆಮೇಲೆ ಚಟ್ನಿ ಮಾಡ್ಕೋತೀನಿ ನೋಡ್ರಿ. ಡ್ರೈ ಕೊಕೊನಟ್ ಅದ ರೀ, ಇದಂದ್ರೇನು ಒಣ ಕೊಬ್ಬರಿ ಅದ, ಹಸಿ ಕೊಬ್ಬರಿ ಇಲ್ಲ ಅಂತ ಕೆಸಿನ ಒಣ ಕೊಬ್ಬರಿ, ಶೇಂಗಾ, ಪುಟಾಣಿ, ಮೊಸರ ಹಾಕಿಸಿನ ಚಟ್ನಿ ಮಾಡ್ಕೋತೀನಿ.
ಸಾಂಬಾರ್ ಮಸಾಲೆ ಇದೆ.
ಹೌದು. ಈಗ ನೋಡ್ರಿ, ಈಗ ಬಡ ಬಡ ಶಾಶಾದಾಗ ಹಾಕ್ತೀನಿ. ಈಗ ಚಿಕ್ಕು ಮಿಕ್ಕು ಕೈಕಾಲು ಮುಖ ತಕೋರಿ. ಈಗ ಬಡ ಬಡ ಹಾಕ್ತೀನಿ ರೀ.
ಫ್ರೆಂಡ್ಸ್, ಮಮ್ಮಿ ಸಾಸ್ವಿ ಜೀರಿಗೆ ಹಾಕ್ತಾಳೆ, ಈಗ ಕೊತ್ತಂಬರಿ ಹಾಕ್ತಾಳೆ ಮಮ್ಮಿ.
ಕೊತ್ತಂಬರಿ ಮತ್ತಂದ್ರೆ ಇದು ಕರಿಬೇವು ಹಾಕಿಸಿಂದ್ರೆ ಇದಕ್ಕೆ ಚಂದ ಪಾಣೆ ಮಾಡ್ಕೊಂಡು ಇದ್ರಾಗ ಈಗ ನಾ ಬ್ಯಾಳಿ ಹಾಕೋತೀನಿ ನೋಡ್ರಿ. ಸುಮ್ ಸಿಂಪಲ್ ಸಿಂಪಲ್ ಆಗಿ ನಡ್ದದ ನೋಡ್ರಿ. ಮತ್ತೆ ಚಟ್ನಿ ಮಾಡಕ್ನು ಎಲ್ಲ ಇಟ್ಕೊಂಡಿ ನೋಡ್ರಿ. ಶೇಂಗಾ, ಪುಟಾಣಿ, ಕೊಬ್ಬರಿ ಎಲ್ಲ, ಮೊಸರ ಎಲ್ಲ ಇಟ್ಕೊಂಡ್ ಬಿಟ್ಟಿನಿ. ಇದು ಪಟ್ ಅಂತ ಇದು ಪಾಣೆ ಐತಲ್ರಿ, ಆಯ್ತು, ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಇಡ್ಲಿನೂ ರೆಡಿ ಆಗುತ್ತೆ. ಈಗ ಪಾಣೆ ಹೊಡ್ಲಿಕ್ಕೆ ನೋಡಿ ಈಗ. ಆಯ್ತು, ಈಗ ಇದ್ರೊಳಗೆ ಈಗ ಹುಂಚಿಕೆ ನೀರು ಹಾಕ್ತೀನಿ. ಅಲ್ಲಿ ಒಂದು ಹಕ್ಕಂತಪ್ಪ ಇದ್ರ ಮ್ಯಾಗ ಮುಚ್ಚಕ್.
ಫ್ರೆಂಡ್ಸ್, ಈಗ ಮಮ್ಮಿ ಹುಂಚಿಕಾಯಿ ಹಾಕ್ತಾಳ.
ಇದ್ರೊಳಗೆ ಇದು ಹುಂಚಿಕೆ ನೀರು ಹಾಕಿ ಇದು ಕುದಿಸಕ್ಕಿಟ್ಟು ಬಡ ಬಡ ಚಟ್ನಿ ಪೀಸ್ಕೊಡ್ತೀನಿ.
ಫ್ರೆಂಡ್ಸ್, ಈಗ ಮಮ್ಮಿ ಏನು ಮಾಡ್ಲತ್ತ ಗೊತ್ತಿಲ್ಲ. ಮಮ್ಮಿ ಏನು ಮಾಡ್ಲತ್ತ?
ತೆಗಿಲಿತೀನಿ, ಶೇಂಗಾ ಹುರ್ದಿನ್ರಿ, ಸೊಪ್ಪು ತೆಗಿಲಿತೀನಿ.
ಶೇಂಗಾ ಹುರಿದ್ಕೆ ಸೊಪ್ಪು ತೆಗಿಲತ್ತ.
ಕೆಲಸ ಮಾಡ್ಬೋದು ನೋಡ್ರಿ.
ಹಾ, ಪೂರಾ ಖುಲ್ಲಾ ಜಾಗ.
ಹಾ, ಫುಲ್ ಖುಲ್ಲಾನೇ ಖುಲ್ಲಾ, ಎಲ್ಲ ನಮ್ದೇ ರೀ. ಅಲ್ವ ಪೆಹ್ಲಾ ಜಮಾನದಾಗ ಹತ್ತಿದಲ್ಲ, ಇದನ್ನು ನಮ್ದೇ, ಇದನ್ನು ನಮ್ದೇ, ಇದು ನಮ್ದೇ, ಇದು ನಮ್ದೇ ರೀ.
ಫ್ರೆಂಡ್ಸ್, ಮಮ್ಮಿಗೆಲ್ಲ ಮಿಕ್ಸ್ ಮಾಡ್ಲತ್ತಾಳೆ ಇಲ್ಲ ಮಮ್ಮಿ?
ಈಗ ನಾ ಹಾಕೊಂಡಿನಿ ಶೇಂಗಾ, ಮತ್ತಂದರ ಕೊಬ್ಬರಿ, ಮತ್ತಂದ್ರ ಪುಟಾಣಿ ಎಲ್ಲ ಹಾಕೊಲಕತ್ತೀನಿ ಇದ್ರಾಗ ನಾ.
ಇದಕ್ಕೀಗ ಚಂದ ನುಣ್ಣಗ ರುಬ್ಕೋತೀನಿ ಈಗ. ಮತ್ತು ಇದ್ರಾಗ ನಾ ಎಷ್ಟಂದ್ರೆ ಈಗ ರೀ 1 ಚಮಚ ಅಷ್ಟು ಉಪ್ಪು ಹಾಕ್ಲಕತ್ತೀನಿ. ಮತ್ತಂದ್ರೆ ಮೊಸರು ಸ್ವಲ್ಪ ಇಡ್ತೀನಿ.
ಆಯ್ತು, ಆಯ್ತಲ್ಲ ಮಮ್ಮಿ?
ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು.
ನೀರಲ್ಲಿ ನಿಂತು ನಾವು ನಂಬಲ್ ಕೊಡ ಇರ್ತವೆ ಎಲ್ಲ. ಈಗ ಎಲ್ಲ ಮಿಕ್ಸ್ ಆಗ.
ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ.
ಸ್ವಲ್ಪ ಸ್ವಲ್ಪ ಮಿಕ್ಸರ್.
ಬರ್ರಿ, ಈಗ ಪೀಸ್ಕೊಂಬರಂ ಬರ್ರ ಅಂತ ನಡ್ರಿ.
ಫ್ರೆಂಡ್ಸ್, ಈಗ ಮಮ್ಮಿ ಹಾಕ್ಲತ್ತ ಬಟ್ಟೆಂಗಿ ಮದ.
ಏ?
ಏ.
ಕರೆಂಟ್ ಹೋಗಿಲ್ಲ.
ಲೈಟ್ ಹೋದು. ಏ ವಾ. ಫ್ರೆಂಡ್ಸ್, ಈಗ ಮಮ್ಮಿ ಮಿಕ್ಸಿದಾಗ ಹಾಕ್ತಾಳೆ. ಆಯ್ತು.
ಜರ ಜರ ಮಾಡಿ ನೀರ್ ಹಾಕ್ಬೇಕ್ರಿ ಈಗ.
ಈಗಿನ ಸ್ವಲ್ಪ ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಇಡ್ಲಿ ಭೀ ಆಯಿತು, ಸಾಂಬಾರು ಭೀ ಆಯಿತು, ಈಗ ಚಟನಿ ಚಟನಿ ಚಾಟನಿ.
ಪೀಸ್ಕೊಂಡು ಆದ್ರ ಆಗಲೇ ಹೇಳೋ ಟೈಮ್ನಾಗ ನೆನಪು ಹಾರಿದ್ರಿ, ಮೆಣಸಿಕಾಯಿ ನೆನಪು ಹಾರಿದ. ಮತ್ ವಾಪಸ್ ಮೆಣಸಿಕಾಯಿನ ಹಾಕೊಂಡಿ ನೋಡ್ರಿ. ಹೇಳೋ ಟೈಮ್ನಾಗ ನೆನಪೇ ಹೋಗಿತ್ತು ನನಗೆ.
ಯವ್ವ, ಇಲ್ಲಿ ತಕ ಬತ್ತು. ಯಪ್ಪು, ಇಲ್ಲಿ ತಕ ಬತ್ತು ಕೈಯಾಗ.
ಐತಿ, ಈಗ ಇದು ಪಾಣೆ ಆಗ್ಬೇಕಿದ್ರೆ ಪಟ್ ಅಂತಿದ್ರಾಗ ಹಾಕ್ಬಿಡಮ್ರಿ ಚಟ್ನಿ. ಈಗ ಮಸ್ತ್ ಈಗ ಚಟ್ನಿ ರೆಡಿ.
ಆಹಾ, ಸ್ಮೆಲ್ ಭಾಳ ಚಂದ ಉಂಟ.
ಈಗ ಚಟ್ನಿ ರೆಡಿ ಆಯ್ತು. ಮಸ್ತ್ ಅನ್ನತ್ತ ಚಟ್ನಿ ರೆಡಿ ಐತ್ರಿ. ಈಗ ರೀ ಸಾರ್ ರೆಡಿ ಆಗ್ಯದ, ಮತ್ತಂದ್ರ ಇಡ್ಲಿನೂ ರೆಡಿ ಆಗ್ಯದ ನೋಡಿ. ಬರ್ರಿ ಎಲ್ಲರೂ ನಾಷ್ಟಕ್ಕೆ. ನೋಡ್ರಿ, ಇಲ್ಲಿ ನಮ್ಮ ಅಣ್ಣದವ್ರು ನಾಷ್ಟ ಮಾಡತ್ತಾರ, ಈ ಕಡೆ ನಮ್ಮ ಅಕ್ಕದವ್ರು ಭಿ ನಾಷ್ಟ ಮಾಡ್ಲಕತ್ತಾರ. ಹೆಂಗಾಗ ಚಿಕ್ಕು ಮಿಕ್ಕು? ಆ? ಚಂದ ಆಗ್ಯದ. ಇಲ್ಲಿ ನೋಡ್ರಿ, ಈಗ ಎಲ್ಲರಿಗೆ ಹಾಕೊಡೋದ್ನು ಐತು, ಇವ್ರದಿಗೆ ತಿನ್ನೋದ್ ನಡ್ದ. ಚಂದ ಆಗ್ಯದ ಏನ್ರೋ? ಇಲ್ಲಿ ನೋಡ್ರಿ ಈಗ ಹೆಂಗಾಗ್ಯದ? ಚಂದ ಆಗ್ಯದ. ಸುನೀತಾ, ಹೆಂಗಾಗ್ಯದ? ಈ ಕಡೆ ಮಾರಿ ಮಾಡಿ ಹೇಳು, ಹೆಂಗಾಗ್ಯದ? ಘಮ್ ಘಮ್ ವಾಸನ್ ಬರ್ತದತ್ತಕಿ, ಘಮ್ ಘಮ್ ವಾಸನ್ ಬರ್ತದತ್ತಾಳಕಿ. ಪಾಪೆ, ತಿನ್ನೆಲ್ಲೇ ನೀನು? ಆ? ಈಗೆಲ್ಲ ಬಟ್ಟಿ ಮಡ್ಚಂ ಪಾಪೆ, ನಾನಿ ಕಲ್ತಾ. ಇತ್ತು ಎಲ್ಲಿ ಹೋಗ್ಬೇಡ, ಇತ್ತು ಎಲ್ಲಿ ಹೋಗ್ಬೇಡ. ನಾನಿ ಕಲ್ತು ಇಷ್ಟು ಬರೀ ಬಟ್ಟಿನೇ ಮಡ್ಚಮ್. ನಾ ನಾಳೆ ನಿನ್ ಜೊತೆ ಕುರಿಗೆ ಬರ್ತೀನಿ, ಇವತ್ತು ನೀ ನನ್ನ ಜೊತೆ ಬಟ್ಟಿ ಮಡಚು. ಆ ಮುಳ್ಳು ಚುಚ್ದಾರ ನೀ ತೆಗಿತಲ್ಲ, ನೀ ಇದ್ದಲ್ಲ ಮುಳ್ಳು ಚುಚ್ಚುತ್ತಾರ ತೆಗಿಲಿಕ್ಕ. ನೀ ಇದ್ ಬಟ್ಟಿ ಮಡಚು, ನಾನು ನಾಳೆ ನಿನ್ ಜೊತೆ ಕುರಿಗೆ ಬರ್ತೀನಿ.
ನನಗರೆ ಯಾಕೋ ಒಂದು ಸೋನ್ ಹೊಟ್ಟಿ ಅಂದ್ರೆ ಹೊಟ್ಟಿ ಬ್ಯಾನಿ ಅಲ್ಲಕತ್ತದ. ನಾ ಮುಂಜಾನೆ ಚಾನು ಕುಡ್ದಿಲ್ಲ, ಏನೂ ಮಾಡಿಲ್ಲ. ಬಾರ್ ಬಾರ್ ಬಾತ್ರೂಮ್ಗೆ ಹೋಗೋದು ಬರೋದು ಅಲ್ಲಕತ್ತೆ. ಗೋಲಿದು ನುಂಗಿನ ಹೊಟ್ಟೆ ನೋಡ್ರಿ ಎಷ್ಟು ಉಬ್ಬ್ಯದ. ನನ್ನ ಹೊಟ್ಟೆ ಅಂದ್ರೆ ಭಾಳ ಅಂದ್ರೆ ಭಾಳ ಉಬ್ಬ್ಯದ. ನನ್ನ ಹೊಟ್ಟೆ ಅದಕ್ಕೆ ಸುಮ್ಮಂದು ಬಾಳಿಕೆ ತಿನ್ಬೇಕಂತ ಅಲ್ಲತ್ತೀನಿ. ನಾಷ್ಟ ಪಿಷ್ಟನ ಏನೋ ಏನೂ ಮಾಡಿಲ್ಲ. ಅವ್ರದ್ದೆಲ್ಲರದು ಅಲ್ಲಿ ನಾನು ನೋಡ್ತೀನಿ ಮಧ್ಯಾಹ್ನಕ್ಕೆ. ನೋಡ್ರಿ ಈಗ ನಮ್ಮ ಚಿಕ್ಕು ಶಾಣೆ ಹೊನ ನೋಡ್ರಿ. ಅವ್ರ ತಾತ ಏನೋ ಕೆಲ್ಸದಂತ ಹೋಗ್ಯಾರ, ನೀರು ತೊಗೊಂಡ್ ಹೊಂಟ ನೋಡ್ರಿ. ನಮ್ಮ ಮನ್ಯಾಗ ನಮ್ಮ ಅಣ್ಣ ನೀರು ತೊಗೊಂಡ್ ಹೊಂಟ ನೋಡ್ರಿ. ಈಗ ಸಾವ್ಕಾಸ್ ಅದಕ್ಕೆ ಹಾಕ್ಬೇಕು ಅದ್ರಾಗ ನೀರಿಲ್ಲ. ಗಡಿಗ್ಯಾಗ ಒಂದೇ ಕೊಡ ನೀರವ, ಒಂದೇ ಕೊಡ ನೀರವ. ಆ? ಹೌದು, ಹಾಕೋಪ್ಪ. ನಮ್ಮ ಇಕ್ಕಣ ಎತ್ತ ಹಾಕಕ್ ಹೋಲಕತ್ತ ನೋಡ್ರಿ. ಬಿಡು ಅಮ್ಮ, ಬಿಡು ಬಿಡು ಬಿಡು, ಸಾವ್ಕಾಸ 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 ಸಾವ್ಕಾಸ. ಅದು ಎತ್ತಿಡ್ರಿ ಆಂಟಿ. ಏ ಬ್ಯಾಡ, ಚಲೋನೇ ಅವ, ರಾತ್ರಿ ಹಾಕಿವಿ ಅವ. ಅದ್ರ ಹಂಗೆ ಬರಕ್ರಿ. ಹಂಗೆ ನಿಂತಾರ ಮೂರು ಮಂದಿ. ಆಗ್ಯದ ಊಟ ಅದು? ಹೋದನ್ ಪ್ರಶಾಂತ್ ಅಣ್ಣ? ಹೋಗ್ಬಂದು ಬಾಬಿ ಮನಿ ಪ್ರೆಸ್ ಕೊಟ್ಟು ಬಂದು. ನನಗೂ ಫುಲ್ಲ ಹೊಟ್ಟೆ ಬ್ಯಾನಿ, ಬಾರ್ ಬಾರ್ ವಾಶ್ರೂಮ್ ಆಗೋದು, ಕೈಕಾಲು ಬ್ಯಾನಿ, ತಲೆ ಅಂದ್ರೆ ತಲೆ ಸಿಡ್ಲಿಕತ್ತ. ಇಡ್ಲಿ ಸಾಂಬಾರ ಮತ್ತು ಚಟ್ನಿ ಮಾಡೀನಿ. ಅಂಕಲ್ ಏನ ಗುಡಿ ಕಡೆಗಾರ ಬಂದ್ರೆ ಒಂದಿಷ್ಟು ಬಿಸಿ ಅನ್ನ ಮಾಡ್ತೀನಿ ಅಂದ್ರೆ ಆಂಟಿ, ಇಲ್ಲಾಂದ್ರೆ ಆಯ್ತು ಅದೇ ಉಣ್ತೀವಿ ನಾವು ಎಲ್ಲರೂ. ಇದೇ ರೊಟ್ಟಿ ಅದು ಎಲ್ಲ ಅದ. ಇಷ್ಟೇ ನೋಡಿ. ಏನು ಉಂಡಿ? ಬಕ್ಕುಳ್ತ್ರ ಆರಾಮಿಲ್ಲ ಅಂದ್ರೆ ತೋರ್ಸ್ಕೊಬಲ್ಲ ದವಾಖಾನಿ. ಆ ಕಡೆ ಜಸ್ಲಿನವ್ರ ಮನೆಗೆ ಹೋಗಿಲ್ಲ. ನೋಡ್ರಿ ಇಬ್ರು ಮೂರು ಮಂದಿ ಅಣ್ಣದವ್ರು ನೋಡಿ ಚೌಡಾಪುರ್ ಕೊಲತ್ತಾರ. ಏ ಸಾವ್ಕಾಸ್ ಹೋಗ್, ಸಾವ್ಕಾಸ್ ಬರ್ರ. ಏ ಕಾಲ್ ಇಡು ಅಲ್ಲ ಚಿಕ್ಕಿ, ಅದ್ರ ಮ್ಯಾಗ ಇಡು. ಆಯ್ತು, ಹಾರ್ದಾರ ನೋಡ್ರಿ ಈಗ. ಫರ್ಫರ್ಯಾಗಳು ನೋಡ್ರಿ, ಅವಾರಗಳು ಹೆಂಗ್ ಹೋದ್ರು ನೋಡಿ ಮೂರು.
ಆರಾಮಿಲ್ಲ, ಚಾ ಕುಡಿಯಂಬ.
ಸಂತೋಷ ಬಾರೋ, ಚಾ ಕುಡಿಯಮ್ಮ ಹಳೆಯನು.
ಈಗ.
ಹಾ, ಎಲ್ ಕಾಣ್ತಾರ ನೋಡ್ರಿ. ಮಟ್ಟ ಮಟ್ಟ ಮಧ್ಯಾಹ್ನದಾಗ ನಾವ್ ಏನ್ ಮಾಡಕೊಂತೀವಿ ನೋಡ್ರಿ. ನಾ, ನಮ್ಮ ಅತ್ತಿ, ಸಂತೋಷದ ಅತ್ತಿ ಅಲ್ಲ ಆಯಿ ಎಲ್ಲರೂ ಕಲ್ತೀಗ ಚಾ ಚುಡುವ ಬಾಳಿಕೆ ತಿನ್ಕೋತ ಕೂತೀವಿ ನೋಡ್ರಿ.
ಸಕ್ರಿ ಸಕ್ಕಿ ಇದಕ್ಕೆ.
ಎಂತದ್ ಇದ್ದಿರ್ಬೇಕ್ರಿ ಹೇಳಿ ನೋಡಮ್ರೀಗ. ಫುಲ್ ಚಾ ಪಾರ್ಟಿ ನಡ್ದದ ನೋಡ್ರಿ ಅವ್ರೆಲ್ಲರೂ. ನಮ್ಮ ಇದನ್ ಬಂದನ ಎಳ್ನೀರ್ ತರ್ಲಕ್ ಕಳ್ಸಿವಿ ನನಗ ನಮ್ಮ ಅತ್ತಿ. ಫುಲ್ ಯಾಕೋ ಮೀರ್ಲತ್ತದ. ಮೀರಿದ್ರು ನಾವ್ ಬಿಡಲ್ಲ ಅತ್ತಿ ಸೊಸಿ ಇಲ್ಲ ಆಂಟಿ. ಆ ನಾವ್ ಬಿಡಲ್ಲ, ನಾವು ಹಿಂಗ್ತಾನೆ ಇದ್ದೀವಿ ನಾವು. ಮತ್ತೆ ಏನ್ ಮಾಡ್ಬೇಕು, ಮಾಡೇ ತೀರ್ತೀವಿ ನಾವು.
ಮನುಷ್ಯರ ಗಂಡ ಇದ್ದರ ಆಕಿಂದ ಏನ ಭಾಳ ಇತ್ತು. ಹೊಡ್ಕೊಂಡು ಹೊಡ್ದಳಂತ ಅಳ್ಕೋತ ಕುಂದಿರ್ತ. ಆಕಿಂದ ಯಾವತ್ತು ಅದೇ ನಡೀತದ ಬಾ ಅಂದಳತ್ತ. ನಾನು ಇವತ್ತು ಮನ್ಯಾನವ್ರು ಹೊಡ್ಯಾಲಕ ಬೈಯಾಲಕ ನಾ ಬರಲ್ಲ ಅಂದಳತ್ತ. ಆಕಿ ಬಡ ಬಡ ಪಟ್ಟೆ ನೀರು ತುಂಬ್ಕೊಂಡು ಮನೆಗೆ ಹೋದಳತ್ತ. ಇನ್ನು ಹೋಗಿ ಹೇಳಿದ್ರು ಬೈದ್ರ ಬೈಯಲಕ ಅಂದಳತ್ತ.
ನಮ್ಮ ಅತ್ತೆ ಮಾವ ಬಯಲಕ ಯಾರ?
ಅಂದ್ ಹೋಗಕ್ಕೆ ಶರಗ್ ತೊಯ್ಸ್ಕೊಂಡ್ ಬಂದಳತ್ತ. ಶರಗ್ ಈಕಿ ಅಂಬಿಕಾ ಹಿಂಗೆ ಚರಗ್ ತೊಯ್ಸ್ಕೊಂಬಂದು ನೀರ ತೊಯ್ಸಿ ಬೆನ್ನೆಲ್ಲ ಒರೆಸಿ ಮಾಡಿಕೆ ಅಳ್ಳಕತ್ತಳತ್ತ ಆಕಿನ ಬಿಡ ಈಕಿನ. ಅದಕ್ಕೆ ನಿಮ್ಮ ಮನ್ಯಾಗ ಬೈಯಾಗ
ಕಾಳಾಮೈ ವೀರಭದ್ರೇಶ್ವರ ಕತ್ತಿ ಹೇಳಕತ್ತಾರ್ರಿ ಅವ್ರು.
ಬೈಯಲಾಕ್ರಿ ನಾ ಹೋಗಲ್ಲ ಅಂದ ಆಕಿಗೆ ಎಲ್ಲ ಚರಗ್ ತೊಯ್ಸ್ಕೊಂಬಂದು ಬೆನ್ನು ಒರೆಸಿ ರಕ್ತ ಒರೆಸಿ ಅದು ಹೋಯ್ತು ನೋಡು ಉರ್ಕೋತ. ಅದು ಕುರಿಯದೇ ಇರ್ನಿ ನಿಮ್ಗೆ ಶಾಂತಿ ಇರ್ಲಿ ಹೋಗ್ಯಾವ ಅಂದಳತ್ತ.
ಶಾಂತದ ಇನ್ನು ಉರಿಯಾದ ಅದ.
ಉರಿಯದೇ ಅದ ನಮ್ಮದು ಉರ್ಕೋತ ಹೋಯ್ತು ನೋಡದು.
ಅದ ಊರದ ನಮ್ಮ ಊರ.
ವೀರಭದ್ರೇಶ್ವರ ಕಾಳಾಮೈ ಕತ್ತಿ ಹೇಳಕತ್ತಾರ್ರಿ ಅವ್ರು.
ಬಡ್ರಿ ಇರ್ಲಿ.
ಅಂದ್ರೆ ಊರ್ ಸೊಸಿದವ್ರಿ ಸುಖ ಅದ ಅಂತ, ಹೆಣ್ಮಕ್ಳುಗಳಿಗೆ ಸ್ವಲ್ಪ ಕಾಡದ ಅಂತ ಅದು ಹೇಳಕತ್ತಾರ ಅವ್ರು. ವೀರಭದ್ರೇಶ್ವರ ಅಂದ್ರೆ ಮನುಷ್ಯ ಇಲ್ಲ, ಕಲ್ಲಿಗೆ ಕಾಳಮೆ ಮದಿಯಾಗ ಅಂದ್ರ ಕಿಂಗ್ ಅದ ನೋಡ್. ಭಾಳ ಕಡ್ತಾರದರಿ ನಮ್ಮ ಊರಾಗ. ಈಗ ನಮ್ಮ ಊರಾಗ ಏನ ಹಂದ್ರ ಹಾಕ್ಯಾರ, ಏನಂತಾರ, ಚಪ್ಪರ್ ಎರ್ದಾರ.
ಮನಿ ಮನಿ ಈಗ ತೇರ್ ಪೂಜೆ ಮಾಡ್ತಾರ. ಹೊಸ ಪಂಚಾಂಗ ತರಿಸಿ ಪಂಚಾಂಗ 10ರ ತನಕ ಓದಿದ್ರು. ನಾನು ಮೈಕ್ ಹಚ್ಚಿ ಓದ್ಯಾರಿ ವರ್ಷ ಓದನ ಹರಿಗೆ ಬಾಜಿ ತಂದು.
ಹಬ್ಬದ ದಿನನೇ ಅಲ್ಲ?
ಅಲ್ಲಿ ಬಸವಣ್ಣ ಬಂದು ದೀಪ ಹಚ್ಚಿದ್ರು, ಇಲ್ಲಿ ತೇರಿಗೆ ಪೂಜೆ ಮಾಡಿದ್ರು, ಒಂದರ ಪುರಾಂತರ ಅದು.
ಇದು ಈಗ ಇದು ಅಲ್ಲ, ಇದು ಲಕ್ಷ ದೀಪೋತ್ಸವ ಮುಗಿಯತನ ಏನು ಕಾರಣ ಕಟ್ ಮಾಡಪ್ಲೇ ಇಲ್ಲ.
ಇಲ್ಲ, ನಾವೇ ತೇರ್ ಅಂದ್ರೆ ಇವತ್ತು ದಿನದಲ್ಲೇ ಮಾಡ್ತಾರ. ಈ ಲಕ್ಷ ದೀಪ ಇದ್ರೇನು ತೇರ್ ಎಳತನ ಕಳಸ ಇಳುವತನ ಬಂದ ನಮ್ಮೂರ.
ಏನು ತಗೋಪ್ಲೆ ಇಲ್ಲ, ಹೊಸ ಬಟ್ಟಿ ತಗೋಪ್ಲೆ ಇಲ್ಲತ್ರಿ, ಏನು ತಗೋಪ್ಲೆ ಇಲ್ಲತ್ ನೋಡ್ರಿ. ಯಾರೇ ಕೊಡಸ್ದಾರ ಓಕೆ, ನಮ್ ರೊಕ್ಕದಿಂದ ನಾವ್ ತಗೋಪ್ಲೆ ಇಲ್ಲ.
ಮನೆಯವ್ರಿಗೆ ಹಚ್ಕೊಡೋದಿಲ್ಲ.
ನೋಡ್ರಿ ಕಿಂಗ್ ಅದ ಅಂತ ನೋಡ್ರಿ.
ತಂದು ನೀನು ಪೂರಿ ಬಡ್ಡೆ ಬಿಡಿಸಿನ ಅಂತ ಹೇಳಲ್ಲ.
ಪೂರಿ ಬರ್ತಡೇ ಬಿಡಿಸ.
ಆಟದ ಅವ್ವ, ನಮ್ ದೇವ್ರದೇ ಆಟದ. ಬುತ್ತಿ ಕಟ್ಟಲಿ ಈಗ ಮತ್ತೆ.
ಅದೇ ಅಂಟಿ ಹೇಳಿದ್ರು, ಅದೇನೋ ಹೇಳಿದ್ರು.
ಬುತ್ತಿ ಕಟ್ಟ.
ನಂಗೆ ಹೋಗೋದಿತ್ತು ಒಂದ್ ಜಾಗದಾಗ, ನಾ ಹೋಗ್ಬೇಕಂದ. ಅಂಟಿ ಅಂದವು ಬ್ಯಾಡವ, ಇಲ್ಲೇ ಮನೆಗೆ ಕರ್ಸಿ ಉಣಸು ತಿನ್ಸ್ ಕಳ್ಸಂದ್ರು. ನಾ ಅಂದೆ ಎಲ್ಲ ದೇವ್ರ ದಿಂಡರ ಅಲ್ಲ, ಆಮೇಲೆ ನೋಡಮ್ಮ ಸುಂಗಪ್ಪ ಬಿಟ್ಟಿನಿ ಅಂತಂದ್ರು.
ಏನೇನಿಲ್ಲ, ಬಾಳೆಕಾಯಿ ಇವು ಮತ್ತ ಇವು ತೆಗ್ ನೀರ ಮತ್ತ ಐಸ್ ಕ್ರೀಮ್.
ಮತ್ತ ಐಸ್ ಕ್ರೀಮಾ?
ಅವು ಯಾವ್ದಕ್ಕಂದ್ರೆ ಮತ್ತೆ ಐಸಿಗ್ರಮ್ಮ.
ಅಲ್ಲವಾ?
ಒಂದ್ ಒಂದ್ ಎಲ್ಲರೂ ತಗೋರಿ.
ಎಲ್ಲರೂ ಒಂದೊಂದು ತಗೋರಿ, ತಿನ್ರಿ.
ಈಗ ಆಯ್ತಿಲ್ಲ ಐಸ್ ಕ್ರೀಮ್.
ಅಲ್ಲಿ ಎಲ್ಲ ಹೋಗಿ ಕೊಡು.
ನಮಗೇನು ತಿನ್ನೋದು ಬ್ಯಾಡ.
ಇರ್ಲಾಕ್ ತಿನ್ನು, ನೀ ತಿನ್ನು.
ಕೊಡು.
ನಾ ತಿನ್ನಲ್ಲ, ನೀವು ತಿನ್ರಿ.
ಯಾಕ?
ನಾವಲ್ಲವ, ನಾ ಎಳ್ನೀರು ಕುಡಿತೀನವ.
ಅವ್ರಿಗೆ ಬೇಕಂತ ಕೊಡು.
ಇರ್ಲಾಕ್ ನೀವು ತಿನ್ರಿ, ನೀವು ಇಬ್ರು, ಅವ್ರಿಗೂ ಕೊಡ್ತದ.
ಯವ್ವ, ಭಯಂಕರ ನಿನಗ.
ಏನ್ರಿ? ಎಷ್ಟಂದನ? ಮೂರೇ.
ಮಮ್ಮಿ, ಗೊತ್ತಿಲ್ಲ, ಇದು ಒಂದ್ ಎಷ್ಟಕ್ಕದ?
ಈ ಕಡೆ ತೊಗೊಂಬ.
ಮಮ್ಮಿ, ಕಿಸ್ನೆ.
ಯಾಕೋ ಅಲ್ಲಿ ಇದ್ದಿದ್ದಿಲ್ಲ ಟ್ಯಾಂಗ? ಏನತ್ತ?
ಇಲ್ಲಂತ.
ಎಸ್ ಇದ್ದು ಮಿಕೋಲ್ ಖರೆ ಖರೆ ಟ್ಯಾಂಗ.
60 का एक मिलती.
60 का एक, लेकिन कितने थे नारियल ऐसे वाले?
बहुत सारे थे.
तो फिर तीन क्यों लेके आए? ज्यादा लेना था ना.
चाचू ने लिया था.
ನಾ ನಮ್ಮ ಅತ್ತಿ ಕಲ್ತಿಗೆ ಸೇರ ಈಗ ಒಂದು ಸ್ವಲ್ಪ ಎಳ್ನೀರು ಕುಳ್ಳಿದ್ದೇವೆ ನೋಡ್ರಿ.
Wow, very tasty.
ಇಬ್ರು ಒಂದೊಂದು ಸಿಪ್ ಕುಡ್ದು ನೋಡ್ರಿ.
ಬಿಸಿಲಾಗ ತಿರ್ಗಾಡ್ಬ್ಯಾಡ್ರಿ, ಬಿಸಿಲು ಹತ್ತದ.
ಈಗ ಕುಡ್ದು ನೋಡ್ರಿ. ಎಲ್ಲಿ ಕೂತೀವ್ ನೋಡ್ರಿ ನಾವು, ಕಿಟ್ಟೆ ಜಾಗದಾಗ ಇಷ್ಟು ಮಂದಿ ಕೂತೀವ್ ನೋಡ್ರಿ ನಾವು.
ಫ್ಯಾನ್ ಇದು.
ನಮ್ಮ ಮಾವ ಇದೊಂದು ಬಾತ್ರೂಮ್ ಕಟ್ಟೊಂದ್ ಚಲೋ ಕೆಲಸ ಮಾಡ್ಯಾನ. ಬಾತ್ರೂಮ್ ಮ್ಯಾಗ ಇಕ್ಕಿದೊಂದು ಚಪ್ಪರ್ ಹಾಕಿಸಿನ ಕೊಟ್ಟಾರ.
ಇದು ಹೂವಿನ ಗಿಡ, ಬದನೆಕಾಯಿ ಇರ್ತಿದೆ ಇಟ್ಟು.
ಕುಡಿಯಮ್ಮ. ಎಡ್ ಬದಮಾಶನ ನೋಡ್ರಿ. ಈಗ ನಾನು ನಮ್ಮ ಅತ್ತಿ ಕುಡ್ಲಿತ್ತೀವಿ.
ಕಿರಣ ಚಂದ.
ये हम दोनों पियेंगे ये इसमें दादी.
ನೋಡ್ರಿ ಈಗ ಮಸ್ತನತ ಎಲ್ಲರದು ಮಧ್ಯಾಹ್ನ ಊಟ ನಡ್ದದ ನೋಡ್ರಿ. ಸಾರು ಗರಂ ಮಾಡೀನಿ, ರೊಟ್ಟಿ, ಸೌಂತಿಕಾಯಿ, ಹೆಸರು ಬೇಳೆ ಸಾರು, ಚಟ್ನಿ ಅದ, ಹೋಳ್ಗಿ ಅದ, ಮತ್ತಂದ್ರ ಇಡ್ಲಿ ಅದ ರೀ. ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡತ್ತೀವಿ ನೋಡಿ. ಬರ್ರಿ ಎಲ್ಲರೂ ಊಟ ಮಾಡಮ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕಸ ಹುಡಕ್ಲತ್ತ.
ನಮ್ದು ಊಟ ಅದು ಎಲ್ಲ ಐತ್ರಿ ಎಲ್ಲರದು. ಈಗ ಬಡ ಬಡ ಕಸ ಗುಡಿಸಿ, ಬಾಂಡೆವ ಬಾಂಡೆ ತಿಕ್ಕಿ ಸ್ನಾನ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಇಲ್ಲಿ ಎಲ್ಲದ ಕಸ ಹುಡುಗ್ಯಾಳ, ಹೊರಗಿಂದ ಭೀ ಒಳಗಿಂದ ಭೀ. ಇಲ್ಲ ಮಮ್ಮಿ?
ಇವತ್ತ ನಮ್ಮ ಅಕ್ಕ ಊರಿಗೆ ಹೋಗ್ಯಾಳ್ರಿ, ನಮ್ಮ ನಾದ್ನಿ ಊರಿಗೆ ಹೋಗ್ಯಾಳ. ಅದಕ್ಕೆ ನಮ್ಮ ಅತ್ತಿಗೆ ನನಗ ಡ್ಯೂಟಿ ಬಂದ. ನೋಡ್ರಿ ಈಗ ನಮ್ದು ಇಬ್ರು ಅಣ್ಣದವ್ರು ನೋಡ್ರಿ ಮಸ್ತನತ್ತ ಓದ್ಕೋತ ಕುಂತಾರ. ಬಂದಾಗ ಹಿಡಿದು ಅವರಿಗೂ ಟೈಮ್ ಸಿಗಲಾಗಿತ್ತು, ನನಗೆ ಟೈಮ್ ಸಿಗಲಾಗಿತ್ತು. ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆ ನಡ್ದಿತ್ತು ಎಲ್ಲರದು. ಈಗ ಸ್ವಲ್ಪ ಅವ್ರು ಓದ್ಕೋತ ಕೂತಾರ. ಏ, ಹಂಗೆ ಮಾಡಬೇಡಪ್ಪ, ಇರ್ಲಕ್ ಬರೀ ಹಂಗೆ ಬರೀ. ಚಿಕ್ಕೊಂಣ್ಣ ಮಿಕ್ಕೊಂಣ್ಣ ಓದಕತ್ತಾರ ನೋಡ್ರಿ ಮಸ್ತನತ್ತ. ಚಿಕ್ಕ, ನೀ ಏನು ಮಾಡತ್ತಿದಮ್ಮ? ಮಿಕ್ಕು ನೀನು? ಆ, ನೀ ಟೇಬಲ್ ಮಾಡತ್ತಿದಿ. ಹೊರಾಯಿ ಬಟ್ಟೆ ಮಾಡಿಸ್ಲತ್ತಾರ ಎಲ್ಲ. ಮಸ್ತನತ್ತ ಅವ್ರದ್ದು ಕೆಲಸ ನಡ್ದದ ನೋಡ್ರಿ. ಈಗ ನಮ್ದು ಇಷ್ಟು ಕೆಲಸ ಆಗ್ಯದ ನೋಡ್ರಿ. ಈಗ ಫುಲ್ ಎಲ್ಲ ತೊಳೆಯೋದು ಬಳೆಯೋದು ಎಲ್ಲ ಎಲ್ಲ ಆಗ್ಬಿಟ್ಟದ. ಈಗ ಅಣ್ಣದವ್ರು ಕೆಲಸ ಮಾಡತ್ತಾರ ನೋಡ್ರಿ. ಜಲ್ದಿ ಜಲ್ದಿ ಬರೀ, ಫಾಸ್ಟ್ ಎಕ್ದಮ್.
ಈಗ ನೋಡ್ರಿ, ನಾನು ಎಲ್ಲಮ್ಮವ್ವ ಇಬ್ರು ಕಲ್ತ್ ಕೆಸಿನ ಈಗ ಸ್ವಲ್ಪ ಶಾಣವ್ರ ಮನೆಗೆ ಹೋಗ್ಲಕತ್ತೀವಿ. ಯಾಕಂದ್ರೆ ಮೊನ್ನೆ ನನಗೆ ಸ್ವಲ್ಪ ಆರಾಮಿದ್ದಿದ್ದಲ್ರಿ, ಸ್ವಲ್ಪ ಹೋಗೋದಾಗಿದ್ದಿಲ್ಲ. ಅದಕ್ಕೆ ನಡಿ ಈಗ ಸ್ವಲ್ಪ ಹೋಗ್ಬರಾಮಿ ಅಂತ ಕೆಸಿನ ಈಗ ಹೋಗ್ಲಕತ್ತೀವಿ. ಯಾಕಂದ್ರೆ ನೋಡ್ರಿ, ನಮ್ಮವರು ತಮ್ಮನವರು ಅಂದ್ರೆ ಎಲ್ಲರೂ ಹೋಗ್ಬೇಕು ಬರ್ಬೇಕು, ಹೌದಿಲ್ಲ? ಸೊ ಈಗ ನಾನು ಎಲ್ಲಮ್ಮ ಇಬ್ಬರು ಕಲ್ತ್ ಕೆಸಿಂದ ಹೋಗಿ ಬರತ್ತೀವಿ. ಬಾವ ಕರ್ಕೊಂಡು ಹೋಗ್ತೀನಿ ಅಂತಂದ್ರು, ಇಬ್ಬರು ಹೋಗ್ಲಕತ್ತೀವಿ ನೋಡಿ. ನನಗೂ ಯಾಕೋ ಹೊಟ್ಟೆ ಫುಲ್ ಕುಟ್ಟಿಡ್ಲಿಕತ್ತಿ, ಫುಲ್ ಹೊಟ್ಟೆ ಬಾತ್ದಂಗೆ ಆಗ್ಯದ. ನಾನು ಒಂಜರ ಅಲ್ಲಿ ಹೋಗಿ ದವಾಖಾನಿಗೆ ಗಿವಾಖಾನಿಗೆ ತೋರಿಸ್ಕೊಂಡು ಮತ್ತೆ ಮನೆಗೆ ಬರ್ತೀನಿ. ನಾನು ನೋಡ್ರಿ ಶಾಣವ್ರ ಮನೆಗೆ ಹೋಗಿ ಕೆಸಿನ ಮನೆಗೆ ಬಂದ್ಬಿಟ್ಟೀನಿ. ಈಗ ಲೈಟ್ ಬಂದದ, ಈಗ ಒಂದು ಸ್ವಲ್ಪ ಕೂಲರ್ ಹಚ್ಕೊಂಡು ಕೆಸಿನ ಕೂತೀನಿ. ಇಷ್ಟು ದಗ್ದಾಗ ಅಲ್ಲತ್ತದ್ರಿ ನನಗರೆ, ಹೊಟ್ಟೆ ಇಷ್ಟು ಕುಟ್ಟು ಹಿಡ್ದಂಗೆ ಅಲ್ಲತ್ತದ. ಉಸಿರಾಡಕ್ರೆ ನಂಗೆ ಇಷ್ಟು ತ್ರಾಸ ಅಲ್ಲತ್ತದ, ದಮ್ ಅಂದ್ರೆ ದಮ್ ಹೊಂಟದ ನೋಡ್ರಿ ನನಗೆ. ಮತ್ತು ಇನ್ನು ತಮ್ಮ ತಂದು ಕೆಸಿಂದ ಬಿಟ್ಟದ ಶಾಣವ್ರ ಮನೆಗೆ, ಇನ್ನೊಬ್ಬ ಅಪ್ಪಿ ಹನ ಅವ ಗಾಡಿ ಮ್ಯಾಗ ತಂದು ಕೆಸಿಂದ ಬಿಟ್ಟು ಹೋಗ್ಯಾನ ನೋಡ್ರಿ. ನನಗ್ರಿ ಇನ್ನೂ ಒಂದು ಸೌನ್ ಹಿಂಗೆ ದಮ್ ದಮ್ ಬಂದಂಗೆ ಆಲಕತ್ತದ ನೋಡಿ, ಏನು ಆಲತ್ತದ ಏನೋ ಗೊತ್ತಾಗಲ್ಲ. ನೋಡಮ್ಮ, ಈಗ ಮತ್ತೆ ಇನ್ನೊಂದು ದವಾಖಾನಿಗೆ ಹೋಗಿ ಬಂದ್ರೆ ಹೋಗಿ ಬರ್ತ, ಇಲ್ಲಾಂದ್ರೆ ಗೋಲಿ ಅವೇ ನುಂಗ್ ಮಕ್ಕೋತ. ಒಂದಿನ ಚಂದ ಇರ್ತೀನಿ, ಮತ್ತು ನಾಯಿ ನೋಡ್ರಿ, ಮತ್ತು ನಾಯಿ ಚಂದ ಇರ್ತೀನಿ ನಾ. ಇವತ್ತು ಮತ್ತು ನಾಡ್ದು ಆರಾಮ್ ತಪ್ಪು ಹಿಂಗೆ ಆಲತ್ತದ. ಫಿಕ್ಸ್ ಆಗ್ಯದ. ನಾ ಒಂದಿನ ನಮ್ಮ ಅತ್ತಿಗೆ, ಒಂದಿನ ನನಗೆ. ಇವ್ರದ್ದೇನೋ ನಡ್ದದ ನೋಡ್ರಿ ಈಗ. ಏನು ನಡ್ದದ್ರಿ ನಿಮ್ಮದು? ಓಯ್, ಏನು ನಡ್ದದ ನಿಮ್ದು?
ಊಟ.
ಎಷ್ಟು ನಾಟಕ ನಡ್ದದ ನೋಡ್ರಿ ಇವ್ರ್ದು ಈಗ.
ಇವ ನೋಡ್ರಿ, 5 ರೂಪಾಯಿ ತೋಲತನ, ನನಗ್ ಕೊಡಲ್ಲ.
ನೋಡ್ರಿ, ಆಯಿ ರೊಕ್ಕ ಹೆಂಗೆ ಕೊಡ್ಲಕತ್ತಾಳ್ರಿ ಈಗ.
ನಮ್ಮ ಆಯಿ ಕೊಡ್ತಾಳೆ, ಮಮ್ಮಿ ಕೊಡಲ್ಲ.
ಅಚ್ಚಾ, ನಾನು ನಿಂಗೆ ಹೆಂಡಿ ತಿನ್ನಿಸ್ತೇನೆ. ಎಷ್ಟು ಬದಮಾಶರ ನೋಡ್ರಿ ಈಗ. ನಮ್ಮ ಆಯಿ ಕೊಡ್ತಾಳೆ, ನಮ್ಮ ಮಮ್ಮಿ ಕೊಡಲ್ಲ ಅಂತ ನೋಡ್ರಿ.
ಹುಡುಗಲ್ಲ, ನಮ್ಮ ಮಮ್ಮಿ ಅಡುಗೆ ಮಾಡಕತ್ತಾಳ. ನನ್ನ ಕೂಸಿಗೆ ಫಿರ್ ಭಿ ಅದು ಆರಾಮಿಲ್ಲ, ಫಿರ್ ಭಿ ಮಾಡ್ಲಕತ್ತಾಳ ಅಡುಗೆ.
ಮಿಕ್ಕು ಏನು ಹೇಳತ್ತ ನೋಡಿ ಕೇಳ್ರಿ. ನಮ್ಮ ಸಣ್ಣ ಕೂಸಿಗೆ ಆರಾಮಿಲ್ಲ, ಆದ್ರ ಬಿ ಅಡ್ಗೆ ಮಾಡಕತ್ತಾಳ. ಆಯಿಗ್ನು ಆರಾಮಿಲ್ಲಲ್ಲಪ್ಪ.
ಇಲ್ಲ ಮೈ ಆಯ್ ಆಯ್ ಮಾಡಿ ಅದೇ ಗಲ್ತಿ.
ನಾವ್ ನೋಡಿ ಈಗ ಎಷ್ಟು ಚಂದ ಅತ್ತಿ ಸೊಸಿ ನೋಡ್ರಿ, ಎಷ್ಟು ನಮ್ದು ಬಾಂಡಿಂಗ್ ಅದ, ಇಬ್ಬರು ಅಷ್ಟು ಹೊಂದಾಣಿಕೆ ಅದ. ಅಕ್ಕಿನೂ ಆರಾಮಿಲ್ಲ, ನಂಗೆ ಆರಾಮಿಲ್ಲ, ಅವ್ರು ಹೋಳ್ ಕೊಟ್ರ ನಾವು ಪಾಣಿ ಹೊಡ್ಲಿಕ್ಕತ್ತಿ. ನಾನು ಸಂತೋಷವಾಗಿ ಮಾತಾಡ್ಕೋತ ಕೂತೀನ. ಅದಕ್ಕೆ ಅವ್ರು ಹೋದರವರು ನೀವು ಮಾತಾಡುವ ನಾ ಹೋಗಿ ಕೊಡ್ತೀನಿ ಅಂತ ಕೇಸಿನ. ಈಗ ಇದ್ರಾಗ ತೇಜ್ ಪತ್ತ, ಇದು ಕೊತ್ತಂಬರಿ ಮತ್ತಂದ್ರೆ ಪುದೀನ ಮತ್ತಂದ್ರೆ ಕರಿಬೇವು ಹಾಕೊಲಕತ್ತೀನಿ ನೋಡ್ರಿ. ಈಗ ನಾ ಇದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ಉಳ್ಳಾಗಡ್ಡಿ, ಮೆಣ್ಸಿಕಾಯಿ ಮತ್ತಂದ್ರೆ ಶೇಂಗಾ ಹಾಕೊಲಕತ್ತೀನಿ.
ಈಗ ಉಣೋರು ಬರೀ ಚಿಕ್ಕು, ಮಿಕ್ಕು, ಅವ್ರ ತಾತ, ಪಾಪು. ನಾನು ನಮ್ಮ ಅತ್ತೆ ಊಟ ಅಂದ್ರೆ ಒಲ್ಲ ಅನ್ನಿಸ್ಲತ್ತದ. ನಾರೇ ಏನಿಲ್ಲ, ಒಂದು ಗ್ಲಾಸ್ ನೀರು ಕುಡಿದು ಒಂದು ಗೋಲಿ ನುಂಗಿ, ಕಾಮಿಸ್ ನುಂಗಿ ಸೀದಾ ಮಕ್ಕೊಂಡ್ಬಿಡ್ತೀನಿ. ಒಂದಿಷ್ಟು ಚಿತ್ರಾನ್ನ, ಇನ್ನೂ ಸ್ವಲ್ಪ ಆಯಿ ರೊಟ್ಟಿ ಮಾಡಿ ಮುಂಜಾಡ್ರಿ, ಇನ್ನೊಂದು ನಾಲ್ಕು ರೊಟ್ಟಿ ಉಳ್ದದ. ಮತ್ತೊಂದು ಇನ್ನೂ ಸಾರು ಉಳ್ದದಲ್ರಿ, ಅದಕ್ಕೆ ಏನೂ ಮಾಡಲ್ಲ ಇವು ನಾವು. ಅದಕ್ಕೆ ಒಂದಿಷ್ಟು ಅನ್ನ ಮಾಡಿ ಬಿಡ್ಲಕತ್ತೀನಿ ನೋಡ್ರಿ ನಾ.
ನಮ್ಮ ಮಮ್ಮಿಗೆ ಏನು ಹಾಕ್ತಾಳ ಅಂತ. ಮಮ್ಮಿ, ಏನು ಹಾಕಕತ್ತೀವು?
ಇವು ಕಡ ಮಸಾಲೆ, ಸಾಯಿ ಜೀರ ಅದ, ಲವಂಗ ಅದ, ಇಲೈಚಿ ಅದ, ಮತ್ತು ದಾಲ್ಚಿನ್ನಿ ಎಲ್ಲ ಹಾಕ್ಲತ್ತೀನಿ. ಹಿಂಗೆ ಇದು ಪುಟಾಣಿ ಹಾಕಿ ಗರ ಗರ ತಿರುಗಿಸಿ ನೀರು ಹಾಕಿ ಅಕ್ಕಿ ತಂದು ಸೀಟಿ ಹೊಡ್ಸ್ಕೊಂಡ್ಬಿಡ್ತೀನಿ. ಈಗ ನೋಡ್ರಿ, ಈಗ ಅನ್ನಕ್ಕೆ ಇಟ್ಬಿಟ್ಟೀನಿ. ಈಗ ಪಾಣೆ ಹೊಡಕಿಸ ಅಕ್ಕಿ ಹಾಕ್ಬಿಟ್ಟಿನಿ. 2 ಗ್ಲಾಸ್ ಅಕ್ಕಿ ಹಾಕಿ ನೋಡ್ರಿ ಇದ್ರಾಗ. ಅಂದ್ರೆ ರಾಷನ್ ಅಕ್ಕಿ ಹಾಕೀನಿ, ಚಲೋ ಅಕ್ಕಿನ ಹಾಕಿಲ್ಲ. ಇರಲಿ, ಸಂಜೆ ಟೈಮಿಗೆ ಒಂದು ಟೈಮ್ ಊಟಕ್ಕೆ ಆಗ್ತದ ಅನ್ಕೇಸಿನ. ನಾವು ಹಂಗಿಲ್ಲ ನೋಡಿ, ನಮ್ಗೆ ಅದೇ ಬೇಕು ಇದೇ ಬೇಕು, ನಮಗೆಲ್ಲ ನಡೀತದೆ ನೋಡ್ರಿ. ಇದು ಹಾಕಿನಿ. ಈಗ ಇದಕ್ಕೆ ಎರಡು ಸೀಟಿ ಮಾಡ್ಕೊತೀನಿ ನೋಡ್ರಿ.
ಚಿತ್ರಾನ್ನ ಈಗ ಆಗ್ಯದ, ಈಗ ನಾವು ಊಟ ಮಾಡಮ್ ಬರ್ರಿ. ಮಮ್ಮಿ ಬಾ.
ನಾವಲ್ಲಪ್ಪ, ನೀನು, ಚಿಕ್ಕು, ತಾತ, ಪಾಪು ಊಟ ಮಾಡು.
ಯಾಕ? ಯಾಕ, ಏನಾಯ್ತು?
ನನ್ಗೆ ಯಾಕೋ ಸುಸ್ತು ಅನಿಸ್ಲತ್ತ, ಹೊಟ್ಟೆ ಕುಚ್ಚು ಹಿಡ್ದಂಗೆ ಆಗ್ಯದ.
ಬಾ ಉಣು. ಉಣು, ಸ್ವಲ್ಪ ಉಣು ಬರ್ರಿ. ನೋಡಿ, ಸ್ವಲ್ಪ ಉಣು.
ಒಲ್ಲೋ, ಹೋಗು, ಉಣ್ ಹೋಗುರಿ.
ಉಣು, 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 ಉಣು. ರೀ. ನೋಡ್ರಿ, ಅದಕ್ಕೆ ಮಮ್ಮಿ ಉಣ್ಲಕ್ ಬರ್ತಾಳ.
ಬರಲ್ಲ ಬಿಡು.
ಹಾ?
ನೋಡ್ರಿ, ಒಟ್ಟ ಲೈಟೇ ಇದ್ದಿದ್ದಿಲ್ಲ ನೋಡ್ರಿ ನಮ್ಮ ಊರಾಗ. ಒಂದು ಮಧ್ಯಾಹ್ನಕ್ಕೆ ಹೋಗಿತ್ತು, ಒಂದು 10-11ಕ್ಕೆ ಹಂಗೆ ಲೈಟ್ ಹೋಗಿವೇನೋ ನೋಡ್ರಿ. ಸೀದಾ ಸಂಜೆ 4-5ಕ್ಕೆ ಹಂಗೆ ಲೈಟ್ ಬಂದದ ನೋಡ್ರಿ. ನಮ್ಮ ಊರು ಚೌಡಾಪುರ ಚಿಣಮಗೇರಿ, ಯಾರಿಗೆ ಗೊತ್ತಿಲ್ಲ ಅವ್ರು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಊರಾಗ ನೀರಿಂದು ಮತ್ತು ಕರೆಂಟಿಂದು ಇಷ್ಟು ಪ್ರಾಬ್ಲಮ್ ಅದ ರೀ. ಎಷ್ಟು ಪ್ರಾಬ್ಲಮ್ ಅಂದ್ರೆ ಆಕ್ರಿ ಪ್ರಾಬ್ಲಮ್ ಅಂತಾರೆ ನೋಡಿ, ಆಕ್ರಿ ಪ್ರಾಬ್ಲಮ್ ಅದ ನೋಡ್ರಿ ನಮ್ಮ ಊರಾಗ. ಬರೀ ಲೈಟ್ ತೆಗಿತಾರೆ. ಸಿಟಿದಾಗ ಯಾರು ಏನು ಲೈಟ್ ತೆಗಲ್ಲ, ಏನೂ ಮಾಡಲ್ಲ. ಹಳ್ಳಿ ಊರಾಗ ಲೈಟ ನೀರಿಂದ ಇಷ್ಟು ಸಖತ್ ಪ್ರಾಬ್ಲಮ್ ಅದ ರೀ, ಏನು ಕೇಳಬೇಡ. ಮನ್ಯಾಗ ಎಲ್ಲರೂ ನಮ್ಮ ಮಾಮಾರಂತೂ ಇದ್ರ ನಿಂತು ಏ ಅದು ನನಗೆ ಇದನ್ನೇ ಕಣ್ಣಂಗೆ ಕಾಣಿಸ್, ನಂಗೆ ನಾಯಿ ಕಣ್ಣಂಗೆ ಕಾಣಿಸ್ತದ ನೋಡ್ರಿ. ಎಲ್ಲರದು ಊಟದು ಆಗ್ಯದ, ಎಲ್ಲರೂ ಮಕ್ಕೊಳತ್ತಾರ. ಇಲ್ಲಿ ಚಿಕ್ಕು ಮಿಕ್ಕು ಮಕ್ಕೊಂಡ್ರಲ್ಲ, ಆಯಿ ಮಕ್ಕೊಂಡ್ರಲ್ಲ, ಅತ್ತೆರಿನ ಗೋಲಿ ತೊಲತ್ತಾರ. ನಾನು ಗೋಲಿ ತೊಗೊಂಡೆ ಜಸ್ಟ್.
ಅದು ನನಗೆ ಊಟನೇ ಹೋಗಿಲ್ಲ ನೋಡ್ರಿ. ನನಗೆ ಯಾಕೋ ಒಂಥರ ಹೊಟ್ಟೆ ಕಸಿ ಬಿಸಿ ಆದಂಗೆ ಅಲತ್ತಿತ್ತು. ಮತ್ತು ನಾಳೆ ಹೊರಗೆ ಹೋಗೋದು ಸುಮ್ಮನೆ ಮತ್ತು ಇನ್ನೂ ಹೆಚ್ಚಿಗೆ ಎಲ್ಲಾರ ತಪ್ಕೊಲದ್ ಬಿಟ್ಟೀನಿ. ನೋಡಮ್, ನಾಳೆ ಟೈಮ್ ಸಿಕ್ಕರ್ ಮತ್ತು ಅಲ್ಲಿ ಗುಲ್ಬರ್ಗದಾಗ ದವಾಖಾನೆ ತೋರಿಸ್ಬೇಕಂತದ ಪ್ಲ್ಯಾನ್. ಏನೇನು ಆಗ್ತದೋ ಏನೇನು ಬಿಡ್ತದೋ ಅದು ಗೊತ್ತಿಲ್ಲ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ. ಕೆಲವೊಂದು ಜನ ಹೆಂಗಿರ್ತಾರೆ ಗೊತ್ತದ್ರಿ, ಅವ್ರಿಗೆ ಎಷ್ಟು ಮಾಡಿದ್ರು ಏನೂ ಆಗಲ್ಲ ನೋಡ್ರಿ. ನನಗೆ ಸಂತೋಷ ಅಲ್ಲೇ ಅಲ್ಲತ್ತರ, ನೀ ಮಂದಿತ್ತು ಮಾತು ಕೇಳಿ ಯಾಕೆ ಟೆನ್ಷನ್ ತೊಗೋತಿ, ನಿಂಗೆ ಆಗಲ್ಲಾಗ್ಯದ ಅಂದ್ರೆ ನೀ ಬಂದ್ಬಿಡು. ನಮ್ಮ ಮನೆಯವ್ರಿಗೆ ಏನೋ ಪ್ರಾಬ್ಲಮ್ ಅದ, ಹೊರಗಿನವ್ರಿಗೆ ಕೆಲವೊಂದು ಜನ ಭಾಳ ಪ್ರಾಬ್ಲಮ್ ಅದ. ನಾ ವಿಡಿಯೋಸ್ ಮಾಡೋದ್ರ ನಿಂತ ನಮ್ಮ ಮನೆ ನಮ್ಮ ಮನೆ ನಮ್ಮ ತವರ ಮನೆ ಕಡೆಯಿಂದನೂ ಕೆಲವೊಂದು ಜನಕ್ಕೆ ಪ್ರಾಬ್ಲಮ್ ಅದ. ಏನೂ ಹೇಳಪ್ಲಿಲ್ಲ, ಹೌದಿಲ್ಲ? ಸೊ ಈಗ ಈ ವಿಡಿಯೋ ಎಂಡ್ ಮಾಡ್ಲಕತ್ತೀನಿ. ನನಗೂ ಯಾಕೋ ಒಂಥರ ಅನಿಸ್ಲತ್ತದ, ಮನ್ಸಿಗೆ ಸಮಾಧಾನ ಇಲ್ಲದಂಗೆ. ಸಂತೋಷ ಅದಕ್ಕೆಲ್ಲ ತರ್ಸ್ಕೊಂಡ್ ಬಂದ್ಬಿಡು, ನೀ ಬ್ಯಾಡೆ ಬೇಡಲ್ಲ ಊರಾಗಿರೋದು, ನೀ ಬಾ ನೀ ಬಾ ಮಾಡತ್ತಾರ. ನೋಡವ್ರಿ ಏನಾಯ್ತು. ಜಸ್ಟ್ ನಾನು ಒಂದು ಗೋಲಿ ತೊಗೊಂಡಿನಿ, ಕಾಂಬಿಫ್ಲೇಮ್ ತೊಗೊಂಡಿನಿ. ಅತ್ತೆಯವ್ರು ದವಾ ಕುಡ್ಲಿತ್ತಾರ. ಸೊ ಅವರು ಕೊಡೋದೇ ಇತ್ತಂದ್ರೆ ಈಗ ನಾನು ಮಕ್ಕೊಂಡ್ಬಿಡ್ತೀನಿ, ಅವರು ಮಕ್ಕೊಂಡ್ಬಿಡ್ತಾರೆ. ಎಲ್ಲರೂ ಕೂಲರ್ ಹಚ್ಕೊಂಡು ಮಸ್ತ್ ಅನ್ನತ್ತ ಮಕ್ಕೊಲಕತ್ತೀವಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ವಿಡಿಯೋ ಕಂಟಿನ್ಯೂ ಆಗಿ ನೋಡಿರಿ. ನಿಮ್ಮ ಫ್ಯಾಮ್ಲಿ ನಿಮ್ಮ ಫ್ರೆಂಡ್ಸ್ಗಳು ಇನ್ನೂ ತೋರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅಂದ್ಕೊಂಡು ಬದಕ್ ಬಳಾಮಿ. ಯಾಕಂದ್ರೆ 4 ದಿನ ಜೀವನ ಅದ, ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್ ಆ್ಯಂಡ್ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.